ಏನು ಮಗ ತನ್ನ ತನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬತ್ತೈತೆ. ಯಾವ್ದಾದ್ರು ಒಂದು ಪದಾನ ಹಾಗೆ ತೆಗೆದು ಬಿಡೋ ತಾನೆ.
ಅಯ್ಯೋ, ನಂಗೆ ಪದ ಕಟ್ಟಕ್ಕೆ ಬರಕಿಲ್ಲ.
ಬರೋಕಿಲ್ವಾ? ನಾನು ಹೇಳ್ಕೊಡ್ತೀನಿ. ಮಲ್ನಾಡ್ ಅಡ್ಕೆ ಇಲ್ಲೇ ಐತೆ, ಮೈಸೂರು ವಿಳ್ಯದೆಲೆ ಐತೆ, ಎಳ್ಳು ಸೇರಿಸಿ ಒಂದು ಹಾಡನ್ನ ಆಡೋ ತಾನೆ.
ಅಯ್ಯೋ ರೀ, ನಂಗೆ ಮನೆಯಲ್ಲಿ ಹೊಸಿ ಕೆಲ್ಸ ಅದೇ, ನಾ ಬರ್ತೀನಿ. ಹ್ಮ್ ಹ್ಮ್ ಹ್ಮ್.
ಮಲ್ನಾಡ್ ಅಡ್ಕೆ ಮೈಸೂರು ವಿಳ್ಯದೆಲೆ ಬೆರೆತರೆ ಕೆಂಪು, ಪೋರ ನೀನು ಪೋರಿ ನಾನು ಕುಡಿದರೆ ತಂಪು. ಅಷ್ಟೇ. ಹಾ ಬಿಡು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ನಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳ್ಯದೆಲೆ ಬೆರೆತರೆ ಕೆಂಪು, ಪೊರಿ ನೀನು ಪೊರ ನಾನು ಕುಡಿದರೆ ತಂಪು.
ತಾಂಬೂಲವಿದ್ದ ತುಟಿಗೆ ಮುತ್ತಿನ ಮುದ್ರೆ ಒತ್ತಲು ಸುಮ್ಮನೆ ಏಕೆ ಕಾಡುತ್ತೀಯ?
ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ಉಪ್ಪು ಖಾರ ತಿನ್ನೋ ತಪ್ಪು ಮಾಡದೆ ಹೋದ್ರೆ ಪಾಪ,
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ಮಲೆನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಪೊರ ನೀನು ಪೊರೆ ನಾನು, ಕೂಡಿದರೆ ತಂಪು.
ತುಪ್ಪದ ಹೀರೆಕಾಯಿ ಚಪ್ಪರದ ಬರೆಕಾಯಿ ಸಜ್ಜಿಗೆ ಸ್ವಲ್ಪ ಮಾಡುತ್ತೀಯ.
ಬೆಳ್ಳನ ನುಗ್ಗೆಕಾಯಿ ಬೆಳ್ಳನ ಬದನೆಕಾಯಿ ಅಕ್ಕಿಯ ರೊಟ್ಟಿ ತಿನ್ನುತ್ತೀಯ.
ಬೇಡ ಬೇಡ ಕೆಣಕಲ್ಲು ಬೇಡ, ತೊಂದ್ರೆ ಆದ್ರೆ ನಿಂದಿಸಬೇಡ.
ಮೆಚ್ಚಿಕೊಂಡ ಗಂಡೆ ನಿನ್ನ ತೊಂದ್ರೆ ನಂಗೆ ತುಂಬಾ ಚೆನ್ನ.
ಹಾ, ನಿನ್ನ ಪ್ರೀತಿಯ ಮಾತೆ ಚೆನ್ನ. ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು. ಪೊರಿ ನೀನು ಪೊರ ನಾನು ಕುಡಿದರೆ ತಂಪು.
ನನಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನನಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಪೊರ ನೀನು ಪೊರಿ ನಾನು, ಕೂಡಿದರೆ ತಂಪು,
ಹಾ ಹಾ. ಏ
ಕೂಡಿದರೆ ತಂಪು,
ಆ.
ಕೂಡಿದರೆ ತಂಪು.